ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ welcome back to Bigg Boss Studio Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯಾದಂತಹ ಸ್ವಾಗತ ಅಂತ ಹೇಳ್ಬೋದು. ಬಿಗ್ ಬಾಸ್ ಈಗ ಒಂದು ವಾರ ಮುಕ್ತಾಯಗೊಂಡಿದೆ ಅಂತ ಹೇಳ್ಬೋದು. ಎರಡನೇ ವಾರದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಟಾಸ್ಕನ್ನು ನಮ್ಮ ಬಿಗ್ ಬಾಸ್ ನೀಡಿದ್ದಾರೆ. ಹಾಗಾದರೆ ಎರಡನೇ ವಾರದಲ್ಲಿ ನೀಡಿರುವಂಥ ಟಾಸ್ಕ್ ಏನು, ಅದರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು, ಯಾರಿಗೆ ಯಾವೆಲ್ಲ ಪಾತ್ರಗಳನ್ನು ಕೊಟ್ಟಿದ್ದಾರೆ, ಯಾವ ಒಟ್ಟಾರೆಯಾಗಿ ಈ ವಾರದ ಒಂದು ಕಂಪ್ಲೀಟ್ ಒಂದು ಟಾಸ್ಕ್ನ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಹೋದ ಒಂದು ಸೀಸನ್ ಅಂದರೆ 11ನೇ ಸೀಸನಲ್ಲಿ ನಮ್ಮ ಮ್ಯಾಕ್ಸ್ ಮಂಜು ಅವರು ಒಂದು ರೀತಿಯಾಗಿ ಒಂದು ರಾಜನ ಕ್ಯಾರೆಕ್ಟರನ್ನು ಮಾಡಿದ್ದಾರಲ್ವ, ಅದೇ ರೀತಿಯಾಗಿ ಈ ಸೀಸನ್ನು ಕೂಡ ಒಂದು ನಮ್ಮ ಫೈನಲಿಸ್ಟ್ ಆದಂತಹ ಮೂರನೇ ವಾರದ ಫಿನಾಲೆಗೆ ಫೈನಲಿಸ್ಟ್ ಆದಂತಹ ನಮ್ಮ ಕಾಕ್ರೋಚ್ ಸುಧಿಯವರನ್ನು ಒಬ್ಬ ರಾಜನನ್ನಾಗಿ ಮಾಡಿದ್ದಾರೆ. ಅದು ಯಾವ ರೀತಿಯಾಗಿ ಒಳ್ಳೆಯ ರಾಜ ಅಲ್ಲ, ಕೆಟ್ಟ ರಾಜ ಅಂತಲೇ ಹೇಳ್ಬೋದು. ಈಗ ಬಿಗ್ ಬಾಸ್ ಮನೆಯನ್ನು ಒಂದು ಅಸುರರ ಸಾಮ್ರಾಜ್ಯ ಅನ್ನುವಂತಾಗಿ ಒಂದು ಸಾಮ್ರಾಜ್ಯವನ್ನಾಗಿ ನಮ್ಮ ಬಿಗ್ ಬಾಸ್ ಕನ್ವರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಮೂರನೇ ವಾರದ ಫೈನಲಿಸ್ಟ್ ಆದಂಥ ನಮ್ಮ ಕಾಕ್ರೋಚ್ ಸುಧಿಯವರನ್ನು ಈ ಒಂದು ಸಾಮ್ರಾಜ್ಯದ ರಾಜನನ್ನಾಗಿ ಮಾಡಿದ್ದಾರೆ. ಅಸುರರ ರಾಜನನ್ನಾಗಿ ಮಾಡಿದಂಥ ನಮ್ಮ ಕಾಕ್ರೋಚ್ ಸುಧಿಯವರನ್ನು ಅಸುರಾಧಿಪತಿ ಅಂತ ನಮ್ಮ ಬಿಗ್ ಬಾಸ್ ಅವರಿಗೆ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಅಸುರಾಧಿಪತಿಯಾಗಿ ನಮ್ಮ ಕಾಕ್ರೋಚ್ ಸುಧಿ ಅವರು ಯಾವ ರೀತಿಯಾಗಿ ಆಟವನ್ನು ಆಡ್ತಾರೆ ಅಂತ ವೇಟ್ ಮಾಡಿ ನೋಡೋಣ. ಆದರೆ ಒಟ್ಟಿನಲ್ಲಿ ಸಖತ್ತಾಗಿರುವಂಥ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಅಲ್ಲಿ ನಮ್ಮ ಅಸುರಾಧಿಪತಿ ಆಗಿರುವಂತಹ ನಮ್ಮ ಕಾಕ್ರೋಚ್ ಸುಧಿ ಅವರು ಯಾರಿಗೆ ಯಾವ ಶಿಕ್ಷೆಯನ್ನಾದರೂ ಬೇಕಾದರೂ ಕೊಡ್ಬೋದು, ಯಾವ ರೂಲ್ಸನ್ನು ಬೇಕಾದರೂ ಕೂಡ ಹಾಕ್ಬೋದು. ಅವರು ಮಾಡಿದ್ದೆ ಅಲ್ಲಿ ದರ್ಬಾರ್ ಅಂತಲೇ ಹೇಳ್ಬೋದು, ಅವರು ಅಲ್ಲಿ ಮಾಡಿದ್ದೇ ರೂಲ್ಸು ಕೂಡ ಅಂತಲೇ ಹೇಳ್ಬೋದು. ಅಲ್ಲಿ ಒಟ್ಟಾರೆಯಾಗಿ ಒಂಟಿಗಳಿಗೆ ಹಾಗೆ ಜಂಟಿಗಳಿಗೆ ಎಲ್ಲರಿಗೂ ಕೂಡ ಇವರು ಅಸುರಾಧಿಪತಿ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಇನ್ನು ಉಳಿದಿರುವಂತಹ ಒಂಟಿಗಳಿಗೆ ನಮ್ಮ ಅಶ್ವಿನಿ ಗೌಡ ಆಗಿರ್ಬೋದು, ಅದರ ಜೊತೆಗೆ ಜಾನ್ವಿ ಅವರಾಗಿರ್ಬೋದು, ಧನುಷ್ ಆಗಿರ್ಬೋದು, ಧ್ರುವಂತ್, ಮಲ್ಲಮ್ಮ ಇವರೆಲ್ಲರೂ ಕೂಡ ಅವರ ಕೆಳಗೆ ಕೆಲಸ ಮಾಡುವಂಥ ಕೆಲವೊಂದಿಷ್ಟು ಕಾರ್ಯಕರ್ತರ ಥರ ಕಾಣ್ತಾ ಇದ್ದಾರೆ. ಅದರಲ್ಲಿ ಸೇನಾಧಿಪತಿ ಕೂಡ ಆಗಿರ್ಬೋದು, ಮಂತ್ರಿ ಕೂಡ ಆಗಿರ್ಬೋದು, ಅವರು ಏನು ಕೆಲಸ ಮಾಡ್ತಾರೆ ಅಂತ ನಾವು ಎಪಿಸೋಡ್ ಬರೋವರೆಗೂ ವೇಟ್ ಮಾಡಿ ನೋಡೋಣ. ಆದರೆ ಈ ಒಂದು ಸಾಮ್ರಾಜ್ಯದ ರಾಜ ಅಸುರಾಧಿಪತಿಯಾಗಿ ನಮ್ಮ ಕಾಕ್ರೋಚ್ ಸುಧಿ ಅವರು ಇದ್ದಾರೆ. ಜಂಟಿಗಳೆಲ್ಲರೂ ಕೂಡ ಅವರ ಕೈ ಕೆಳಗೆ ಮಾಡುವಂಥ ಕೆಲಸಗಾರರು, ಅಂದರೆ ಒಟ್ಟಾರೆಯಾಗಿ ಅವರ ರಾಜ್ಯದಲ್ಲಿರುವಂತಹ ಕೆಲಸಗಾರರು ಅಂತಲೇ ಹೇಳ್ಬೋದು. ಒಂಟಿಗಳಿಗೆ ಆ ಒಂದು ರಾಜ್ಯದಲ್ಲಿ, ಆ ಒಂದು ಸಂಸ್ಥಾನದಲ್ಲಿ ಅವರಿಗೆ ಒಂದೊಂದು ಪೋಸ್ಟನ್ನು ಕೊಟ್ಟಿದ್ದಾರೆ. ಆ ಪೋಸ್ಟ್ ಏನಂತ ನಾವೆಲ್ಲರೂ ಕೂಡ ಎಪಿಸೋಡ್ ಬರೋವರೆಗೂ ಕೂಡ ವೇಟ್ ಮಾಡಿ ನೋಡೋಣ. ಈ ಒಂದು ಟಾಸ್ಕ್ ಮಾತ್ರ ತುಂಬಾ ಕ್ರಿಯೇಟಿವಿಟಿ ಆಗಿದೆ. ಅಲ್ಲಿ ಕಾಮಿಡಿ ಇರ್ತದೆ, ಫನ್ ಇರ್ತದೆ, ಜಗಳ ಇರ್ತದೆ, ಎಲ್ಲವೂ ಕೂಡ ಹೊರ ಬರಲು ನಮ್ಮ ಬಿಗ್ ಬಾಸ್ ಅಭಿಮಾನಿಗಳು ಏನು ಮಾಡ್ತಾರೆ ಅಂತ ವೇಟ್ ಮಾಡಿ ನೋಡೋಣ. ಒಟ್ಟಾರೆಯಾಗಿ ಈ ವಾರದ ಟಾಸ್ಕ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಟಾಸ್ಕ್ನ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.